Hi friends, good morning, welcome to my channel.
ಇಲ್ವಾ ಗೊತ್ತಿಲ್ಲ ಚಣಮಣಿ ಅಂತ. ನಮ್ಮ ಕಡೆ ಇದನ್ನು ಜಾಸ್ತಿ ಆಡ್ತಿದ್ವಿ, ನಾನು ನಮ್ಮ ಅಕ್ಕ. ನಮ್ಮಲ್ಲಿ ಮೂರು.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚಿನ್ನಿ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರೋದು. ಸೈಕಲ್ ಹೊಡಿತಿದ್ಯಾ? ಬೈಕು. ಅಯ್ಯೋ, ನಾನು ಕಷ್ಟಪಟ್ಟು ದುಡ್ದವರಿಗೆ ಅದ್ರ ಕಷ್ಟ ಗೊತ್ತಿರುತ್ತಂತೆ, ಅದು ಬೆಳೆಯೋದಕ್ಕೆ. Hi all my beautiful viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಪುಟಾಣಿ ಇವಾಗ ಎದ್ದಿದ್ದಾಳೆ. ಬೆಳಗ್ಗೆ ಶುರುವಾದರೆ ಇನ್ನು ಹನ್ನೆರಡು ಗಂಟೆ ತನಕನೂ ಚೆನ್ನಾಗಿ ಆಟ ಆಡಿ ಮತ್ತೆ ಹನ್ನೆರಡು ಗಂಟೆ ಸ್ನಾನ ಮಾಡಿಸಿ ಮಲಗಿಸಿದ್ರೆ ಮತ್ತೊಂದು ಎರಡು ಗಂಟೆ ಮಲಗ್ತಾಳೆ. ಆಮೇಲೆ ಎದ್ದು ಮತ್ತೆ ಆಟ ಆಡೋದು. ನೈಟ್ ಇನ್ನು ಮಲಗೋದೆ ಹನ್ನೊಂದು ಗಂಟೆ ಆಗುತ್ತೆ. ಅಪ್ಪ ಈಗ ಮೊಟ್ಟೆ ಕುಡಿಯೋದಕ್ಕೆ ಮೊಟ್ಟೆ ತೊಗೊಳ್ತಾ ಇದ್ದಾರೆ. ಫಸ್ಟೆಲ್ಲ ಕುಡಿತಾ ಇರಲಿಲ್ಲ, ಈಗ ಯಾಕೋ ನಡೆದಾಡೋದಕ್ಕೆ ಹೋದರೆ ಅಷ್ಟು ಸ್ಟ್ರೆಂತ್ ಇಲ್ಲ, ಸ್ವಲ್ಪ ವೀಕ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವೇ ಫೋರ್ಸ್ ಮಾಡಿದ್ವಿ ಮೊಟ್ಟೆ ಕುಡೀರಿ ಅಂತ. ಈಗ ಒಂದು ತಿಂಗಳಿಂದ ಮೊಟ್ಟೆ ಕುಡಿತಾ ಇದ್ದಾರೆ, ಡೈಲಿ ಒಂದು ಮೊಟ್ಟೆ ಕುಡಿತಾ ಇದ್ದಾರೆ. ಹಾಗಾಗಿ ಈಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳ್ತಾಯಿದ್ರು. ನಮ್ಮ ತಿಪ್ಪೆ ಸ್ವಲ್ಪ ದೂರ ಇದೆ, ಹಾಗಾಗಿ ಅಪ್ಪ ತಗೊಂಡೋಗಿ ಸಗಣಿ ಹಾಕ್ಬಾರ್ದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಸಿಂಬೆನೇ ಬಿದ್ದೋಯ್ತು, ಹಾಗಾಗಿ ಮತ್ತೆ ಸಿಂಬೆ ಇಟ್ಟೆ. ಈಗ ಹೋಗ್ತಾ ಇದ್ದಾರೆ ತಿಪ್ಪೆಗೆ ಸಗಣಿ ಹಾಕಿ ಬರೋದಕ್ಕೆ ಅಂತ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮೊಟ್ಟೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಆದರೆ ನಮಗಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾವು ಅದನ್ನು ಅಡುಗೆಲಾಗಲಿ ಯಾವುದ್ರಲ್ಲೂ ಬಳಸೋದಿಲ್ಲ.
ಏನೋ ಆಗೈತಿ ಇಲ್ಲಿ. ಇದು ಎಷ್ಟು ಜನ ಆಡಿದಿರಾ ಇಲ್ವಾ ಗೊತ್ತಿಲ್ಲ ಚಣಮಣಿ ಅಂತ. ನಮ್ಮ ಕಡೆ ಇದನ್ನು ಜಾಸ್ತಿ ಆಡ್ತಿದ್ವಿ, ನಾನು ನಮ್ಮ ಅಕ್ಕ. ನಮ್ಮಲ್ಲಿ ಮೂರಿದ್ದು ಇದು ಮೂರು ಥರದ್ದನೇ ಚಣಮಣಿ ಇತ್ತು. ಅಂದರೆ ಸೇಮ್ ಎಲ್ಲ ಆಟ ಒಂದೇ, ಅದರಲ್ಲಿ ಬೇರೆ ಬೇರೆ ರೀತಿಯಾಗಿ ಮಾಡಿರೋರು. ಏನು ಅದು ಚಣಮಣಿ ನಿನಗೆ ಗೊತ್ತೇ ಇಲ್ಲ ಅದು. ಅಮ್ಮ ಮೇಲಿತ್ತಂತೆ, ನಾವು ಬರ್ತೀವಿ ಅಂತ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಆಟ ಆಡೋದಕ್ಕೆ ಅಂತ. ಇದಕ್ಕೆ ಹುಣಸೆ ಬೀಜ ಹಾಕ್ಕೊಂಡು ಆಟ ಆಡೋದು. ನೀನು ಆಟ ಆಡ್ತೀಯಾ ನಿತ್ಯ?
ಹಾಂ,
ನಿನಗೆ ಗೊತ್ತಾ ಆಡೋಕ್ಕೆ?
ಗೊತ್ತಿಲ್ಲ ನಿಂಗೆ ಬೆಸ್ಟ್ ಹೇಳ್ಕೊಂಡು ಅಮ್ಮ ಮಾಡ್ತೀನಿ.
ಇದು ಹುಣಸೆ ಬೀಜ ಹಾಕೊಂಡು ಆಟ ಆಡೋದು. ಎಷ್ಟು ಜನ ಇದರಲ್ಲಿ ಚಣಮಣಿಲಿ ಆಟ ಆಡಿದ್ದೀರಾ ಕಮೆಂಟ್ ಮಾಡಿ. ನೀನು ಆಟ ಆಡ್ತೀಯಾ ಲಡ್ಡು? ನೀನು ಆಟ ಆಡ್ತೀಯಾ? ನಿನಗೆ ಬರುತ್ತೆ ಆಟ ಆಡೋಕ್ಕೆ?
ಮಮ್ಮಿ ಇದು ಹೆಂಗೆ ಆಡೋದು?
ಆಮೇಲೆ ತೋರಿಸ್ತೀನಿ ಹೆಂಗೆ ಆಡೋದು ಅಂತ. ಅದರಲ್ಲೇ ಮೂರ್ನಾಲ್ಕು ರೀತಿ ಆಟ ಇರುತ್ತೆ. ಈ ಆಟದಲ್ಲೇ ತುಂಬ ರೀತಿಯಾಗಿ ಆಡ್ತಾರೆ. ಈ ರೀತಿಯಾಗಿ ಐದೈದು ಐದೈದು ಕುಟ್ಕೊಂಡ್ರೆ ಇದು ಸೀಟ ಆಟ ಅಂತ. ಅಂದರೆ
ಅಮ್ಮ ಇಲ್ಲಿ
ಸೂಪರ್ ಮಗನೇ. ಯಾವುದಾದ್ರೂ ಒಂದು ಮನೆಯನ್ನು ಮುರ್ಕೊಳ್ಳೋದು. ಇದನ್ನು ಒಂದೊಂದನ್ನ ಒಂದೊಂದು ಮನೆ ಅಂತ ಕರೀತಾರೆ. ಒಂದೊಂದು ಕಾಳು ಹಿಂಗೆ ಹಾಕೊಳ್ತಾ ಹೋಗೋದು. ಈ ಕಾಳು ಎಲ್ಲಿ ಎಂಡ್ ಆಗುತ್ತೆ ನೆಕ್ಸ್ಟು ಇನ್ನೊಂದು ಕಾಳನ್ನ ಹಾಕ್ಕೊಳ್ತಾ ಹೋಗೋದು. ಯಾಕವ್ವ
ಅಮ್ಮ ಅವ್ರು ತಕೊಂಡು
ಹಿಂಗೆ ಹಾಕೋದು. ನೆಕ್ಸ್ಟ್ ಇಲ್ಲಿ ಖಾಲಿ ಬಂತು ಅಂತಂದರೆ ಈ ಮನೆ ನಮ್ಮದು, ಇಲ್ಲಿ ನಾವು ಹಾಕ್ಕೊಳ್ಳೋದು. ಈ ಕಡೆ ಇರೋದು ಇಲ್ಲಿಗೆ ಹಾಕ್ಕೊಳ್ತಾರೆ. ಇಲ್ಲಿ ಸೀಟು ಇಲ್ಲಿ ಏನು ಎರಡು ಮನೆಯೂ ಇಲ್ಲ ಖಾಲಿ ಅಂತಂದರೆ ಏನೂ ಸಿಗಲ್ಲ, ಅವ್ರು ಅಲ್ಲಿಗೆ ಸೋತರು. ನೆಕ್ಸ್ಟ್ ಆಡೋದು. ಆಡು
ಹಾಂ
ಆಡು.
ಹೆಂಗೆ ಹೇಳು?
ಒಂದು ಮನೆ ಮುರಿ ಯಾವುದಾದ್ರೂ ನಿಂಗೆ ಹಿಂಗೆ ತಕ್ಕ.
ಹ್ಞೂ
ನಿತ್ಯಾಗ ಹೇಳ್ತಾನೆ ಇದ್ದೀನಿ ಯಾವ ರೀತಿಯಾಗಿ ಆಟ ಆಡೋದು ಅಂತ, ಆದರೆ ಅದು ಕಿವಿಗೆ ಹೋಗ್ತಾನೆ ಇಲ್ಲ. ಅಂದರೆ ಫಸ್ಟ್ನೇ ಸಲ ಆಡ್ತಾ ಇರೋದಲ್ವ, ಅಷ್ಟು ಅಭ್ಯಾಸ ಇಲ್ಲ. ಎಷ್ಟು ಸಲ ಹೇಳಿದ್ರು ಮತ್ತೆ ಮಮ್ಮಿ ಅಂತ ಕೇಳ್ತಾನೆ ಇದ್ದಾಳೆ.
ಇಟ್ಟಿಲ್ಲ, ಅಪ್ಪಗೆ ಇಟ್ಟಿಲ್ಲ, ಸ್ವೀಟ್ ಇಟ್ಟಿಲ್ಲ, ಇಟ್ಟಿಲ್ಲ. ನೀನು ಇಟ್ಟಿಯಾ? ಎಲ್ಲಿತ್ತೆ ಮತ್ತೆ ಸ್ವೀಟ್ ಎಲ್ಲಿತ್ತೆ?
ಮಮ್ಮಿ ಹೆಂಗೆ ಇದು ಹೇಳ್ಕೊಡು.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲೂ ಅಮ್ಮನ ಮನೇಲಿ ಇದ್ದೀವಿ, ಅಲ್ಲಿಂದನೇ ವ್ಲಾಗ್ ಬರ್ತಾ ಇದೆ. ಏನಮ್ಮ ಫೇಸ್ ಪೂರ್ತಿಯಾಗಿ ಎಣ್ಣೆ ಎಣ್ಣೆ ರೀತಿಯಾಗಿ ಕಾಣಿಸ್ತಾ ಇದೆ. ಅಮ್ಮ ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ತಲೆ ಬಾಚಿದ್ದಾರೆ. ಇವತ್ತು ಅಮ್ಮ ಬಾಚಿರೋದು. ಫೇಸ್ ನೋಡ್ಬೋದು, ಪೂರ್ತಿಯಾಗಿ ಎಣ್ಣೆ ಎಣ್ಣೆ ಥರ ಕಾಣಿಸ್ತಾ ಇದೆ. ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಕಾಯಿಸಿ ಹಚ್ಕೊಂಡಿರೋದು. ಇವತ್ತು ನಾವೆಲ್ಲರೂ ಕೂಡ ಹಾಗೇನೆ ಇದ್ದೀವಿ. ಯಾವ ರೀತಿ ಅಂದರೆ ಎಣ್ಣೆ ಕುಂಬದ ಥರ. ನಮ್ಮ ಕಡೆ ಎಣ್ಣೆ ಏನಾದರೂ ಜಾಸ್ತಿ ಆಗಿದ್ರೆ ಎಣ್ಣೆ ಕುಂಬ ಅಂತ ಕರೀತಾರೆ. ಸ್ಟಿಕ್ಕರ್ ಇಟ್ಕೊಳ್ಳೋದಕ್ಕೆ ಬಿಡಲ್ಲ. ಐಲೈನರ್ ಮನೇಲೇ ಬಿಟ್ಟು ಬಂದಿದ್ದೀನಿ, ಮರೆತು ಬಂದಿದ್ದೀನಿ. ಇಲ್ಲೇ ಅದು ಚೆನ್ನಾಗಿಲ್ಲ, ಅದು ಒಣಗೋಗಿತ್ತು, ಹಾಗಾಗಿ ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಎಷ್ಟು ಸ್ಟಿಕ್ಕರ್ ಆಗಿದ್ದಾವೆ ಅಂತಲೇ ಗೊತ್ತಿಲ್ಲ ನನಗೆ.
ಕೊಡು ಮತ್ತೆ.
ನನಗೆ ಬರೀ ಎಣ್ಣೆಲಿದ್ದು ಅಭ್ಯಾಸ ಇಲ್ಲ, ನನಗೆ ಅದು ಇಷ್ಟನೂ ಆಗೋದಿಲ್ಲ. ಇವಳು ನನ್ನ ಹಣೆಯಲ್ಲಿ ಸ್ಟಿಕ್ಕರ್ ಇರೋದಕ್ಕೂ ಬಿಡೋದಿಲ್ಲ. ಇಪ್ಪ ಗಂಡು ಮಕ್ಕಳೇ ಚಂದ ಅನ್ಸುತ್ತೆ, ಸ್ಟಿಕ್ಕರ್, ಬಳೆ, ಕ್ಲಿಪ್ಪು, ರಿಬ್ಬನ್ ಏನೇನು ಕೇಳಲ್ಲ. ಈ ಹೆಣ್ಮಕ್ಳು ಇದಾರಲ್ಲ, ಏನನ್ನೂ ಬಿಡಲ್ಲ. ಸರಿ ಇಲ್ಲ ಇವರು. ನಾನು ಕೊಡಲ್ಲ, ನಾನು ಕೊಡಲ್ಲ, ನಾನು ಕೊಡಲ್ಲ, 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 ಕೊಡಲ್ಲ. ಚಿನ್ನಿ ನೋಡಲ್ಲ ಏನ್ ಮಾಡ್ತೀಯ ಹೇಳಿ. ಚಿನ್ನಿ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರೋದು. ಎಣ್ಣೆ ಅಂತೂ ಸಿಕ್ಕಾಪಟ್ಟೆ ಊಯ್ದಿದ್ದಾರೆ. ಕ್ರೀಮ್ ಅದು ನೀನು ಹಚ್ಕೊಳಂಗಿಲ್ಲ ಮಗನೆ, ನಿಂದು ಬೇಬಿ ಕ್ರೀಮು.
ಅಜ್ಜಿ ಚೆನ್ನಾಗಿ ಅಜ್ಜಿ ಎಲ್ಲರಿಗೂ ಚೆನ್ನಾಗಿ ಹಚ್ಚಿ ಹೋಗ್ಬಿಟ್ಟಿದೆ.
ಬೇಬಿ ಕ್ರೀಮು ನಿಂದು ಅದು ಅಲ್ಲ. ಅಕ್ಕ ನೋಡು ಚಂದ ತಲೆ ಬಾಚ್ಕೊಳಕ್ಕೆ ಟ್ರೈ ಮಾಡ್ತಾ ಇರೋದು. ನೀನು ಯಾವಾಗ ಕಲಿಯೋದು?
ನಾನು ಓದೋದೆ.
ಹ್ಞೂ ಚೆನ್ನಾಗಿ ಕಾಣಲ್ಲ ಎಣ್ಣೆ ಹಚ್ಕೊಂಡಂಗೆ ಹಾಕೊಂಡ್ರೆ, ಹಾಕೊಂಬೇಡ. ತಲೆ ತೊಗೊಂಡಾಗ ಮಾತ್ರ ಚೆನ್ನಾಗಿ ಕಾಣಿಸೋದು. ಈಗ ಒಂದು ಗಾಡಿ ಎಣ್ಣೆ ಹಚ್ಚಿ ಎಣ್ಣೆ ಕುಂಭ ಮಾಡಿ ಇಟ್ಟಿದ್ದಾರೆ.
ಅಜ್ಜಿಗೆ ನಾನು ಏನಕ್ಕೆ ಎಣ್ಣೆ ಹಚ್ಚಿಸ್ಕೊಂಡ ನಂಗೆ ಆಗಿದೆ.
ಈಗ ಎಲ್ಲರೂ ಒಂದು ಗಂಟೆ ಮಲಗಿ ರೆಸ್ಟ್ ತಗೊಂಡಾಯಿತು. ಇವಾಗ ಎದ್ದು ಬಟ್ಟೆ ಫೋಲ್ಡ್ ಮಾಡ್ತಾ ಇದ್ದೀನಿ.
ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೆ ಬಟ್ಟೆ ತೊಳಿತಾ ಇದ್ವಿ ಅಂತ.
ಅಂತ ಇವಾಗ ಬಿಸಿಲಂತೂ ಜಾಸ್ತಿ ಇರೋದ್ರಿಂದ ಬೇಗ ಬಟ್ಟೆ ಎಲ್ಲ ಡ್ರೈ ಆಗುತ್ತೆ. ಲಡ್ಡು ಇನ್ನೊಂದು ಪಾಚಿ ಮಾಡಿದ್ದಾಳೆ, ಅಂದರೆ ಮಲಗಿದ್ದಾಳೆ, ಇನ್ನೂ ಎದ್ದಿಲ್ಲ. ನಿತ್ಯನೂ ಕೂಡ ಮಲಗಿ ಎದ್ದಿರೋದು. ಈಗ ಎಲ್ಲರೂ ಈಗ ಟಿ ವಿ ನೋಡ್ತಾ ಬಟ್ಟೆ ಫೋಲ್ಡ್ ಮಾಡ್ತಾ ಇದ್ವಿ. ಯಾವ ಕೆಲಸನೂ ಕೂಡ ಈಸಿ ಅಲ್ಲ, ಎಲ್ಲ ಕೆಲಸಕ್ಕೂ ಕೂಡ ಅದರದ್ದೇ ಆದ ಶ್ರಮ ಇದ್ದೇ ಇರುತ್ತೆ, ಅದಕ್ಕೆ ಆದಂತಹ ಎಫರ್ಟ್ ಹಾಕಲೇಬೇಕು. ಆದರೂ ಕೂಡ ನನಗನ್ಸೋದು ಜಾಸ್ತಿ ಕಷ್ಟ ಅಂತ ಅನಿಸೋದು ರೈತರ ಕೆಲಸ ಅಂತಲೇ ಅನಿಸುತ್ತೆ. ಯಾಕಂದರೆ ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ಅದು ಎಷ್ಟೆಲ್ಲ ಕಷ್ಟ ಇರುತ್ತೆ, ಎಷ್ಟೆಲ್ಲ ಅದಕ್ಕೆ ಟೈಮ್ ಕೊಡಬೇಕು ಅಂತ ನಾನು ನೋಡಿದ್ದೀನಿ ಹತ್ರದಿಂದ, ಹಾಗಾಗಿ ಹೇಳ್ತಾ ಇದ್ದೀನಿ. ನನ್ನ ಅಪ್ಪ ಅಮ್ಮ ರೈತರಾಗಿರೋದ್ರಿಂದ ತುಂಬಾ ಕಷ್ಟಪಟ್ಟು ಕೆಲಸ ಮಾಡೋರು, ನಾವು ಅದನ್ನು ನೋಡಿದ್ದೀವಿ. ನನ್ನನ್ನು ಮತ್ತು ನನ್ನ ಅಕ್ಕನ ಕರ್ಕೊಂಡು ಹೋಗಿಲ್ಲ ತೋಟಕ್ಕೆ, ಹೊಲಕ್ಕೆ ಕರ್ಕೊಂಡೋಗಿ ಯಾವಾಗಲೂ ಕೂಡ ಕೆಲಸ ಮಾಡಿಸಿಲ್ಲ. ಆದರೆ ಎಷ್ಟು ಮಾಡ್ತಾರೆ ಅಂತ ನಾವು ನೋಡಿದ್ವಿ. ಎಕ್ಸಾಂಪಲ್ ಕೊಡೋದಾದರೆ ರಾಗಿ ಬೆಳೆಯೋದು, ನಮ್ಮ ಕಡೆ ರಾಗಿ ಜೋಳನ ಹತ್ತಿನ ಜಾಸ್ತಿ ಬೆಳೀತಾರೆ. ರಾಗಿ ಬೆಳೆಯುವಾಗ ಅವರೇನೆ ಬೇಸಾಯ ಹೊಡೆದು ರಾಗಿನ ಹಾಕೋರು, ಟ್ಯಾಕ್ಟ್ರಲ್ಲಿ ಯಾವುದ್ರಲ್ಲೂ ಹೊಡಿತಾ ಇರಲಿಲ್ಲ. ನಮ್ಮದೇ ಎತ್ತಿರೋದು, ಎತ್ತಲ್ಲಿ ಬೇಸಾಯ ಹೊಡೆದು ರಾಗಿ ಹಾಕೋರು, ಇವರೇ ಕಳೆ ಕೀಳೋರು, ಇವರೇ ಗೊಬ್ಬರ ಹಾಕೋರು, ಇವರೇ ಔಷಧಿ ಹೊಡೆಯೋರು, ಪ್ರತಿಯೊಂದು ಕೆಲಸನೂ ಇವರೇ ಮಾಡೋರು. ರಾಗಿ ಕುಯ್ಲಿಗೆ ಬಂದಾಗ್ಲೂ ಅಷ್ಟೇ ಇಬ್ಬರೇ ಇಡೀ ಹೊಲದ ರಾಗಿಯನ್ನೆಲ್ಲ ಕುಯ್ಯೋರು. ಮತ್ತು ಇವಾಗಿನ ಥರ ಮಿಷನ್ನ ಯಾವುದೂ ಇರಲಿಲ್ಲ ಕುಯ್ಸೋದಕ್ಕೆ, ಸ್ವಂತವಾಗಿ ಇವರೇ ಕುಯ್ದು ಅಂತ ಮಾಡೋರು.
ಕಣ.
ನೆಲನ ಒಂದೇ ಸಮ ಮಾಡಿ ಅದಕ್ಕೆ ಸಗಣಿ ಸಾರಿಸಿ ಕಣ ಅಂತ ಮಾಡೋರು. ಇಬ್ಬರೇ ಹುಲ್ಲು ಹಾಕೋರು. ಅದನ್ನು ರೋಣ್ಗಲ್ಲು ಅಂತ ಬರುತ್ತೆ, ಕಲ್ಲಲ್ಲಿ ಆ ಹುಲ್ಲನ್ನು ಅರೆದು ರಾಗಿನ ಸಪ್ರೇಟ್ ಮಾಡಿ ಹುಲ್ಲು ಸಪ್ರೇಟ್ ಮಾಡಿ ಅದನ್ನು ಮನೆಗೆ ತೊಗೊಂಡು ಬಂದು ರಾಗಿ ಇಟ್ಟು ಮತ್ತು ಹಿತ್ತಲಲ್ಲಿ ಬಣವೆ ಅಂತ ಒಟ್ಟೋರು. ಈ ರೀತಿಯಾಗಿ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ.
ಏನು ಮಾಡ್ತಿದ್ದಿ ಲಡ್ಡು? ಹಾಂ, ಅಕ್ಕ ಮಲ್ಕೊಂಡು ಎದ್ದಿದ್ದಾಳೆ, ಇನ್ನೂ ಸ್ನಾನ ಏನೂ ಆಗಿಲ್ಲ. ಇಲ್ಲಿ ಬಟ್ಟೆಲ್ಲ ಒಂದು ಸ್ವಲ್ಪ ಮಂಡಕ್ಕಿ ಇಟ್ಕೊಂಡು ಬೈಕ್ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇರೋದು. ಎಲ್ಲಿಗೆ ಹೋಗ್ತಿದ್ಯಾ ಚಿನ್ನಿತಕ್ಕೆ? ನಾನು ಬೈಕ್ ತಗೊಂಡು ಹೋಗ್ತೀನಿ ಈಗ, ನಾನು ಬೈಕ್ ತಗೊಂಡು ಹೋಗ್ತೀನಿ.
ಅಮ್ಮ ಈಗ ಇಬ್ಬರಿಗೂ ಎಣ್ಣೆ ಹಚ್ಚಿ ಬಿಟ್ಟಿದ್ರು. ಸ್ನಾನ ಏನು ಮಾಡಿಸಿರಲಿಲ್ಲ. ಸಂಜೆವರೆಗೂ ಚೆನ್ನಾಗಿ ಎಣ್ಣೆ ಕುಡೀಲಿ, ಬೇಸಿಗೆ ಅಲ್ವಾ, ಸಿಕ್ಕಾಪಟ್ಟೆ ಹೀಟಿದೆ, ದೇಹಕ್ಕೆ ತಂಪು ಅಂತ ಎಣ್ಣೆ ಹಚ್ಚಿ ಬಿಟ್ಟಿದ್ರು. ಈಗ ಅಪ್ಪ ಫಿಲ್ಟ್ರ್ ನೀರು ತರೋದಕ್ಕೆ ಹೋಗ್ತಾ ಇದ್ದಾರೆ. ನಮ್ಮೂರಲ್ಲೇ ಹೋಗಿ ನೀರನ್ನು ತೊಗೊಂಡು ಬರ್ತಾರೆ. ಅಮ್ಮ ಮಗಳ ಬಾಂಡಿಂಗ್ ಎಷ್ಟು ಸ್ಪೆಷಲ್, ಅದೇ ರೀತಿಯಾಗಿ ಅಜ್ಜಿ ಮೊಮ್ಮಗಳ ಬಾಂಡಿಂಗ್ ಕೂಡ ತುಂಬಾ ಸ್ಪೆಷಲ್ ಅಂತ ಹೇಳ್ಬಹುದು. ನಮಗಂತ ಅದೃಷ್ಟನೇ ಸಿಕ್ಕಿಲ್ಲ. ಏಕೆ ಅಂದರೆ ಅಮ್ಮನ ಅಮ್ಮನೂ ಇರಲಿಲ್ಲ, ಅಪ್ಪನಮ್ಮನೂ ಬೇಗ ಹೋದರು. ಅಂದರೆ ಅಪ್ಪನಮ್ಮ ನಾವು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಆಗೋವರೆಗೂ ಇದ್ದರು, ಆದರೆ ಅಮ್ಮನಮ್ಮ ಇರಲೇ ಇಲ್ಲ. ಎಲ್ಲರೂ ಅಜ್ಜಿ ತಾತನ ಊರಿಗೆ ಹೋಗ್ತೀವಿ ಅಂದರೆ ನಮಗೂ ಅನ್ಸೋದು ಯಾಕೆ ನಾವು ಅಜ್ಜಿ ತಾತನ ಊರಿಗೆ ಹೋಗ್ತಾ ಇಲ್ಲ ಅಂತ, ಅಷ್ಟು ಮಿಸ್ ಮಾಡ್ಕೊಳ್ತಾ ಇದ್ವಿ. ನನ್ನ ಮಕ್ಕಳಿಗೆ ಆ ಪುಣ್ಯ ಸಿಕ್ಕಿದೆ, ದೇವರು ಈ ಪುಣ್ಯನ ಕೊನೆವರೆಗೂ ಇಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಲಡ್ಡು ಅಂತೂ ಎಲ್ಲಿ ಜಾಗ ಸಿಕ್ಕಿದ್ರೆ ಸಾಕಲ್ಲಿ ರಾ ರಾ ರಕಮ್ ಅಂತ ಹಾಡು ಹೇಳ್ಕೊಂಡು ಅವಳ ಪಾಡಿಗೆ ಅವಳು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ನನ್ನ ಮಗಳಿಗೆ ಅಷ್ಟು ಇಷ್ಟ ಆ ಸಾಂಗ್ ಅಂದರೆ. ಒಂದು ವಾರ ಇರ್ತೀವಿ ಅಂತ ತುಂಬ ಇಷ್ಟಪಟ್ಟು ಬಂದಿದ್ದೀವಿ, ಆದರೆ ಟೈಮ್ ಮಾತ್ರ ಎಷ್ಟು ಬೇಗ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅಪ್ಪ ನೀರು ತೊಗೊಂಡು ಬಂದು ಫಿಲ್ಟ್ರು ಕ್ಯಾನಿಗೆ ನೀರನ್ನು ಹಾಕಿ ಇಡ್ತಾಯಿದ್ರು. ಲಡ್ಡು ಆಟ ನೋಡಿ ಯಾವ ರೀತಿಯಾಗಿ ಆಡ್ತಾ ಇದ್ದಾಳೆ ಅಂತ. ಲಡ್ಡು ಅಂತೂ ಎಲ್ಲದನ್ನು ಕೇಳ್ತಾಳೆ, ಇದು ಏನು, ಇದು ಯಾಕೆ, ಇದಕ್ಕೆ ಯಾಕೆ ಹಾಕಬೇಕು, ಅದರಲ್ಲೇ ಇಡು, ಪ್ರತಿ ಒಂದನ್ನು ಕೇಳ್ತಾಳೆ. ಹಾಗೆ ಒಂದು ಕ್ಯಾನ್ ಆಗಿ ಒಂದು ಎರಡು ಲೀಟ್ರ್ ಬಾಟ್ಲಲ್ಲಿ ತುಂಬ ಫಿಲ್ಟರ್ ನೀರು ಸಿಗುತ್ತೆ. ಹಾಗಾಗಿ ಒಂದು ಕ್ಯಾನ್ ಜೊತೆಗೆ ಒಂದು ಬಾಟಲ್ ಕೂಡ ತೊಗೊಂಡು ಹೋಗ್ತಾರೆ. ಈಗ ಸಂಜೆ ಆಗಿದೆ. ಅಮ್ಮ ಹುಣಸೆ ಹಣ್ಣನ್ನು ಎತ್ತಿಡ್ತಾ ಇದ್ರು. ಸ್ವಲ್ಪ ಹುಣಸೆ ಹಣ್ಣು ಸಿಕ್ಕಿತ್ತಂತೆ, ಅದನ್ನು ತೊಗೊಂಡು ಬಂದು ಒಣಗಾಕಿದ್ರು. ನಮ್ಮದೇ ಹುಣಸೆ ಮರ ಎಲ್ಲ ಇದೆ. ಒಂದು ಸಲ ಜಜ್ಜಿ ಎಲ್ಲ ಆಗಿತ್ತು, ಇದು ಸ್ವಲ್ಪ ಉಳ್ಕೊಂಡಿತ್ತಂತೆ, ಅದನ್ನು ತೊಗೊಂಡು ಬಂದು ಒಣಗಾಕಿದ್ದಾರೆ. ಈಗ ಅದನ್ನು ಎತ್ತಿಡ್ತಾ ಇದ್ದಾರೆ. ಸಿಪ್ಪೆ ಬಿಡಿಸ್ಬೇಕು, ಮತ್ತೆ ಒಣಗಾಕಬೇಕು, ಜಜ್ಜಬೇಕು, ಹುಣಸೆ ನಾರು ಬಿಡಿಸ್ಬೇಕು, ಹುಣಸೆ ಬೀಜ ಬಿಡಿಸ್ಬೇಕು. ಪ್ರತಿ ಒಂದು ಕೆಲಸನೂ ಕಷ್ಟನೇ. ಯಾವ ಕೆಲಸ ಕೂಡ ಈಸಿಯಾಗಿದೆ ಅಂತ ಹೇಳೋ ಹಾಗೆ ಇರೋದಿಲ್ಲ. ಒಂದು ಕೆ ಜಿ ಹುಣ್ಸೆಹಣ್ಣಿಗೆ ಅಷ್ಟೊಂದು ರೇಟ್ ಕೊಡಬೇಕಾ ಅಂತ ಕೇಳ್ತೀವಿ ತೊಗೊಳ್ಬೇಕಾದ್ರೆ. ಅದು ಕ್ಲೀನ್ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರಲ್ವ.
ಏನ್ಲಲ್ಲಮ್ಮ ಸೈಕಲ್ ಹೊಡಿತಿದ್ಯಾ?
ಎಲ್ಲ ಬೇಕು.
ಬೈಕು? ಅಯ್ಯೋ, ನಾನು ಊರಲ್ಲಿಂದ ಗ್ಯಾನಲ್ಲೇ ಸೈಕಲ್ ಹೊಡಿತಿದ್ಯಾ ಅಂತ ಕೇಳ್ತಿದ್ದೀನಿ.
ಬೇಕು.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಅಲ್ಲಿ ಏನೂ ಕೆಲಸ ಮಾಡೋದೇ ಇಲ್ಲ. ಎಷ್ಟು ಸೋಂಬೇರಿಯಾಗಿ ಸುಮ್ಮನೆ ಕೂತಿರ್ತಾಳೆ. ಇವತ್ತಂತೂ ಬೆಳಗ್ಗೆಯಿಂದ ಒಂದು ನಿಮಿಷ ಕೂತಿಲ್ಲ, ಏನಾದ್ರೂ ಕೆಲಸ ಮಾಡ್ತಾನೆ ಇರೋದು. ಅಜ್ಜಿ ಮುಂದೆ ಡೌ ಡೌ ಮಾಡ್ತಾ ಇದ್ದಾಳೆ. ಕಷ್ಟಪಟ್ಟು ದುಡ್ದವರಿಗೆ ಅದ್ರ ಕಷ್ಟ ಗೊತ್ತಿರುತ್ತಂತೆ, ಅದು ಬೆಳೆಯೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ. ಈ ಹಸು ಸ್ವಲ್ಪ ಹುಲ್ ಬಿಟ್ಕೊಂಡಿದೆ ಅಂತ ಎಲ್ಲ ಆಯ್ದಾಯ್ದು ಹಾಕ್ತಾ ಇದ್ದಾರೆ. ಇವಾಗಂತೂ ಮಿಷಿನಲ್ಲಿ ಕುಯ್ಸ್ತಾರೆ, ಇವಾಗ ಆಗೋದಿಲ್ಲ ಅಂತ. ಆವಾಗ ಅಪ್ಪ ಅಮ್ಮ ಇಬ್ಬರೇ ಕುಯ್ದು ಕಣಕ್ಕೆ ಹಾಕಿ ಹುಲ್ ಬಡಿಯೋರು. ಈಗಂತೂ ಆಗಲ್ಲ ಅಂತ ಮಿಷಿನಲ್ಲಿ ಮಾಡಿಸ್ತಾ ಇದ್ದಾರೆ. ಇಷ್ಟು ಹುಲ್ ಬಿಟ್ಟಿತ್ತು ಅಂತ ಎಲ್ಲ ಇದು ಮುಂದಕ್ಕೆ ಹಾಕ್ತಾ ಇದ್ದಾರೆ. ನಮ್ಮ ಹಸು ಮನೆಗೆ ಹೊರಡ್ತಾಳೆ. ಅದಕ್ಕೆ ಇನ್ನೇನು ದಾರಿ ಎಲ್ಲ ಗೊತ್ತಿರುತ್ತೆ. ಹಗ್ಗ ಬಿಟ್ಟು ಬಿಟ್ಟರೆ ಬಿಚ್ಚಿ ಎಲ್ಲ ಮನೆಗೆ ಹೋಗಿ ನಿಂತು ಮುಸ್ರೆ ಕಾಯ್ತಾ ಇರುತ್ತೆ. ಹಾಗೆ ಇಲ್ಲಿ ತಿಪ್ಪೆ ಕೂಡ ಹತ್ರ ಇಲ್ಲ, ತುಂಬ ದೂರ. ಅಲ್ಲಿ ತನಕ ಹೊತ್ಕೊಂಡು ಹೋಗಬೇಕು. ಅಲ್ಲಿ ನಮ್ಮೂರಲ್ಲಾದ್ರೂ ಮನೆ ಪಕ್ಕದಲ್ಲೇ ತಿಪ್ಪೆ ಇದೆ, ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ. ಇಲ್ಲಿಂದ ಸಗಣಿ ತಗೊಂಡೋಗಿ ಅಲ್ಲಿ ತಿಪ್ಪೆಗೆ ಹಾಕ್ತಾರೆ. ಎಷ್ಟೋ ಜನ ಹೇಳ್ತಾರೆ ರೈತರ ಕಷ್ಟ ತುಂಬ ಅಂತ. ಹೌದು ನಿಜ, ಬೇರೆ ಎಲ್ಲ ಕೆಲಸಕ್ಕಿಂತನೂ ರೈತರ ಕೆಲಸ ಅಂದರೆ ತುಂಬಾ ಕಷ್ಟ. ನನ್ಗೆ ಹೋಗಿ ಬಂದರೂ ಇನ್ನೂ ಕಸ ಹೊಡಿತಾನೆ ಇದ್ದಾಳೆ. ಅದೆಷ್ಟು ಕಸ ಹೊಡಿತಿದ್ದಾಳ ಗೊತ್ತಿಲ್ಲ.
ಮಾ, ಅಜ್ಜಿ ಅಲ್ಲಿ ಹುಣ್ಸೆ ಹಣ್ಣು ಇದು ಮಾಡ್ತಿತ್ತು.
ಇದೆಲ್ಲ ಹೊಡ್ದಾ?
ಹಾ.
ಯಾಕಲ್ಲ ಸಪ್ಪ ಕೂತೀಯಾ?
ಅಜ್ಜಿ ಅಲ್ಲಿ ಹುಣ್ಸೆ ಹಣ್ಣಿಂದ ಇದೆಲ್ಲ ಬಾಚಾಗ್ತಲ್ಲ.
ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಅಕ್ಕ ಧನಿಯಾ ಪುಡಿ ರೆಸಿಪಿ ಶೇರ್ ಮಾಡ್ಕೊಳ್ಳಿ ಅಂತ. ಈ ಸಲ ಊರಿಗೆ ಬಂದಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅಮ್ಮ ನಾವು ಬರೋ ಅಷ್ಟರಲ್ಲಿ ಎಲ್ಲದನ್ನು ಕೂಡ ಹುರಿದು ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಹೇಳಿದ್ರೂ ಕೂಡ ಅಷ್ಟು ಕ್ಲಿಯರಾಗಿ ಅರ್ಥ ಆಗೋದಿಲ್ಲ, ಹಾಗಾಗಿ ಮತ್ತೆ ತೋರಿಸ್ತಾ ಇಲ್ಲ. ಅಮ್ಮ ಧನಿಯಾ ಪುಡಿ ಮಾಡೋದಕ್ಕೆ ಅಂತ ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.